Shri Adishakti Kali Durgambika Devi ಜ್ಯೋತಿಷ್ಯರು ಕೇರಳದ ನಂಬರ್ ಒನ್ ಮಾಂತ್ರಿಕರು, ರುಂಡಮಾಲಿನಿ ದೇವಿ ಹಾಗೂ ಭದ್ರಕಾಳಿ ದೇವಿಯ ಆರಾಧಕರು, ಪಂಚ ಪಾರಂಪರಿಕ ಜ್ಯೋತಿಷ್ಯರು. ಬದುಕು ಒಂದು ವಿಸ್ಮಯ, ಜ್ಯೋತಿಷ್ಯ ಶಾಸ್ತ್ರವೇ ಒಂದು ದಾರಿದೀಪ. ಫೋನಿನ ಮೂಲಕ ನಿಮ್ಮ ಭವಿಷ್ಯ ತಿಳಿದುಕೊಳ್ಳಿ. ಇವರು ಕೇರಳ, ಬೆಂಗಳೂರು, ಕೊಲ್ಲೂರು ಸೇರಿದಂತೆ ಸುದೀರ್ಘ ಅನುಭವವುಳ್ಳ ಜ್ಯೋತಿಷ್ಯರು. ಕೇರಳೀಯ ಅಘೋರಿ ಬ್ರಹ್ಮವಿದ್ಯೆಯಿಂದ ಭದ್ರಕಾಳಿ ದೇವಿ ಅಗೋಚರ ಪ್ರಯೋಗಗಳಿಂದ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರದಲ್ಲಿ ಲಾಭ ನಷ್ಟ, ಕಂಕಣ ಭಾಗ್ಯ, ಆರೋಗ್ಯ ಸಮಸ್ಯೆ, ಸ್ತ್ರೀ ಪುರುಷ ಪ್ರೇಮ ವಿಚಾರ, ಅತ್ತೆ ಸೊಸೆ ಕಲಹ, ಮಾಟ ಮಂತ್ರ ತಡೆ, ಶತ್ರುಭಯನಾಶ, ಇನ್ನು ನಿಮ್ಮ ಜೀವನದ ಎಲ್ಲಾ ಸಮಸ್ಯೆಗಳಿಗೆ ಮನನೊಂದಿದ್ರೆ ಅಂತಹ ಸಮಸ್ಯೆಗಳಿಗೆ ಕೇರಳೀಯ ಪುರಾತನ ಚೌಡಿ ಮಂತ್ರ ಶಕ್ತಿ ಪ್ರಯೋಗದಿಂದ ಎರಡು ದಿನಗಳಲ್ಲಿ ನೂರಕ್ಕೆ ನೂರರಷ್ಟು ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಭಟ್ಟರ ಬಳಿಯಲ್ಲಿ ನೂರಾರು ಜನ ಪರಿಹಾರ ಕಂಡುಕೊಂಡು ಸುಖೀ ಜೀವನ ನಡೆಸಿದ್ದಾರೆ. ಇವರನ್ನು ನೀವು ನೇರವಾಗಿ ಭೇಟಿಯಾಗಬಹುದು ಹಾಗೂ ಫೋನಿನ ಮೂಲಕ ಪರಿಹಾರ ಕಂಡುಕೊಳ್ಳಬಹುದು. ನಂಬಿ ಕರೆ ಮಾಡಿ, ನಿಮ್ಮ ನಂಬಿಕೆಗೆ ಖಂಡಿತವಾಗ್ಲೂ ಮೋಸ ಇಲ್ಲ.